ಹಬ್ಬದ ಸೀಸನ್ ಬಂದಿದೆ. Regal Jewellers ಆಷಾಢ ಸ್ವರ್ಣೋತ್ಸವ ಆಫರ್ಸು ನಡೀತಾ ಇದೆ. ಆದರೆ ಎಲ್ಲ ಜ್ಯುವೆಲ್ರಿ ಕಲೆಕ್ಷನ್ ಎಕ್ಸ್ಪ್ಲೋರ್ ಮಾಡೋಕ್ಕೂ ಮುಂಚೆ ಒಂದಷ್ಟು ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ಳೋಣ ಬನ್ನಿ. 60% off on making charges ಅಂತ ಹೇಳ್ತಿದ್ದೀರಲ್ಲ, ಅದು ಎಲ್ಲ ಗೋಲ್ಡ್ ಜ್ಯುವೆಲ್ರಿ ಮೇಲೆ ಅಪ್ಲಿಕೇಬಲ್?
ಹೌದು ಮ್ಯಾಮ್, ನಮ್ಮಲ್ಲಿ ಎಲ್ಲ ಚಿನ್ನಾಭರಣಗಳ ಮೇಕಿಂಗ್ ಚಾರ್ಜಸ್ ಮೇಲೆ ಫ್ಲಾಟ್ 60% ರಿಯಾಯಿತಿ ಇದೆ.
ಸೂಪರ್. ಇನ್ನೊಂದು ಆಫರಲ್ಲಿ ಪರ್ ಕ್ಯಾರೆಟ್ ಡೈಮಂಡ್ ಮೇಲೆ ₹20,000 ಆಫ್ ಅಂತ ಮೆನ್ಷನ್ ಮಾಡಿದಾರಲ್ಲ, ಅದು ಹೇಗೆ ನಡೆಯುತ್ತೆ?
ಅಂದರೆ ನೀವು ಯಾವುದೇ ಡೈಮಂಡ್ ಜ್ಯುವೆಲ್ರಿ ತೊಗೊಂಡ್ರು ಕೂಡ ಪರ್ ಕ್ಯಾರೆಟ್ಗೆ 20,000 ಆಫ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನೀವೇನಾದರೂ 2 ಕ್ಯಾರೆಟ್ ಇರೋ ಡೈಮಂಡ್ ಜ್ಯುವೆಲ್ರಿನ ಪರ್ಚೇಸ್ ಮಾಡಿದ್ರೆ 40,000 ಆಫ್ ಆಗುತ್ತೆ.
Wow, nice. One last question, ನಾನು ಈ ಎರಡು ಆಫರ್ಸ್ನ ಕ್ಲಬ್ ಮಾಡ್ಬೋದಾ? ಅಂದರೆ ನಾನೇನಾದರೂ ಹಳೆ ಚಿನ್ನ ತಂದು ಎಕ್ಸ್ಚೇಂಜ್ ಮಾಡಿಸ್ಕೋತಿದ್ದೀನಂದರೆ ಆಗಲೂ ಎರಡು ಆಫರು ಅಪ್ಲಿಕೇಬಲ್ ಇರುತ್ತಾ?
ಎಸ್ ಮ್ಯಾಮ್, ನಿಮ್ಮ ಹಳೆ ಚಿನ್ನದ ಎಕ್ಸ್ಚೇಂಜಿಗೆ 100% ವ್ಯಾಲ್ಯೂ ಸಿಗುತ್ತೆ. ಹಾಗೆ ಹಳೆ ಚಿನ್ನನ ಎಕ್ಸ್ಚೇಂಜ್ ಮಾಡಿ ಹೊಸ ಆಭರಣ ತಗೋತೀರಾ ಅಂದರೂ ಕೂಡ ನಿಮಗೆ ಆಫರ್ ಸಿಗುತ್ತೆ.
ಸೂಪರ್. ಕೇಳಿಸ್ಕೊಂಡ್ರಲ್ಲ, beautiful collections, big savings and smart offers ಎಲ್ಲ ಒಂದೇ ಜಾಗದಲ್ಲಿ, and that is Regal Jewellers. Ashada Swarnotsava offers ಕೇವಲ ಜುಲೈ 13ನೇ ತಾರೀಕುವರೆಗೂ ಮಾತ್ರ ಇದೆ. ತಡ ಯಾಕೆ ಮಾಡ್ತೀರಾ? ಆದಷ್ಟು ಬೇಗ Regal jewellers ಅವರ malleshwaram ಅಥವಾ kammanahalli ಸ್ಟೋರ್ಗೆ ಭೇಟಿ ನೀಡಿ. Regal jewellers, ಬೆಂಗಳೂರಿನ ಏಕೈಕ ಹೋಲ್ಸೇಲ್ ಆಭರಣ ಮಳಿಗೆ.